ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಸೊ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ನಿಮಿಷ, ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಕೇಳ್ತಾ ಇದೆಯಲ್ವಾ, ಅದೇನು ಅಂತ ಫಸ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಸೊ ಇವಳ್ದು ನೋಡಿ ಅವಸ್ಥೆ. ಇದು ಕಾಳು, ನಾಳೆ ಪಲ್ಯ ಮಾಡೋಣ ಸೊಪ್ಪಿನ ಜೊತೆ. ಈ ಥರ ಕಾಳು ಹಾಕಿ ಒಂದು ಎರಡು ಮೂರು ಎರಡು ಥರದ್ದು ಕಾಳು ಹಾಕ್ಬಿಟ್ಟು ಸೊಪ್ಪಿನ ಜೊತೆ ಪಲ್ಯ ಮಾಡೋಣ, ನೆನೆಸಿಡೋಣ ಅಂತ ತಗೊಂಬಂದೆ. ಸೊ ನಮ್ಮ ಐಶು ನಾನು ಅಡುಗೆ ಮಾಡ್ತೀನಮ್ಮ, ಸಾಂಬಾರು ಮಾಡ್ತೀನಿ ಅಂತ ಹೇಳಿ ಕೂತಿದ್ದಾಳೆ. ಈಗ ಅಡುಗೆ ಕಾರ್ಯಕ್ರಮ, ಅವಳ ಆಟ ಆದಮೇಲೆ ನಾನು ಇವಾಗ ನೆನೆಸಿಡಬೇಕು. ಯಾವ ಥರ ಪರಿಸ್ಥಿತಿ ನೋಡಿ, ಎರಡು ಬೌಲು, ತಟ್ಟೆ, ಸ್ಪೂನು ಬಿದ್ದಿದ್ದು ಬೀಳಿಸ್ಬಾರ್ದು, ಚಲ್ ಹಾಕಬಾರ್ದು ಎಲ್ಲ ಕಡೆ ಅನ್ನಲ್ಲ, ಹಾಗಾಗಿ ಬಿದ್ದಿದ್ದೆಲ್ಲ ಹೆರ್ಕ್ತಾ ಇದ್ದಾಳೆ. ಇಲ್ಲಿ ನೋಡು ಚಿನ್ನಿ, ಇಲ್ಲಿ ನೋಡು, ಏನು ಮಾಡ್ತಾ ಇದ್ದೀರಾ?
ಸಾಂಬಾರ್.
ಇಲ್ಲಿ ಇಲ್ಲಿ ನೋಡು, ಮೊಬೈಲ್ ನೋಡಿ ಹೇಳು.
ಸಾಂಬಾರ್ ಮಾಡ್ತಿದ್ದೀನಿ.
ಯಾರಿಗೆ?
ಸಾಂಬಾರ್ ಮಾಡ್ತಿದ್ದೀನಿ.
ಡಿಸ್ಟರ್ಬ್ ಮಾಡಬೇಡಿ.
ಮಾಡ್ಬಿಡಿ, ನಾನು ಟ್ರೈ ಮಾಡ್ತಿದ್ದೀನಿ.
ಹೌದಾ? ಯಾರ್ಯಾರಿಗೆ ಇದು?
ಇದು ನಂಗೆ ಕಣೆ.
ಹಾಂ, ನಿಂಗೆ ಮತ್ತೆ ನಂಗೆ ಕೊಡ್ತೀಯಾ?
ನಿಂಗೆ ಗೊತ್ತಲ್ಲ.
ಯಾಕಮ್ಮ?
ನಿಂಗೆ ಬರೋದು.
ನಂಗೆ ಸಿಟ್ಟು ಬರುತ್ತಾ?
ಹಾಂ, ಅಲ್ಲಿ ಹೋಗತ್ತೆ.
ಅಲ್ಲಿ ಹೋಗ್ತೀನಾ? ಜಡೆ ತೋರ್ಸು. ಜಡೆ ನೋಡಿ, ಈ ಸತಿ ಸ್ಪೆಷಲ್ ಹಾಕಿದ್ವಿ. ಹೇಳಿ ಈ ಕಡೆ ಒಂದು ಸ್ವಲ್ಪ ಇದೆ. ಇಷ್ಟುದ್ದ ಬಂದಿದೆ ಇಷ್ಟು ಜಡೆ. ಡೈರೆಕ್ಟ್ ಜಡೆ ಹಾಕಿದ್ರೆ ಹೆಂಗೆ ಗೊತ್ತಾ, ಮುಂದ್ಗಡೆ ಕೂದಲೆಲ್ಲ ಹರಡ್ಕೊಳ್ಳುತ್ತೆ. ಹಾಗಾಗಿ ಜುಟ್ಟು ಹಾಕಿ ಆಮೇಲೆ ಜಡೆ ಹಾಕಿದೆ. ಹೇಗಿದೆ? ಸರಿ, ಓಕೆ, ಬಾಯ್ ಅಂತ ಹೇಳು.
Bye.
Take care, good night.
Take care. Good night.
Okay
Okay.
okay okay.
Okay.
ನೋಡಿ, ಅವಳ ಆಟ ಏನು ಮುಗಿಯೋಕ್ಕಿಲ್ಲ. ಸೊ ಇವತ್ತು ನನಗೆ ಅಡುಗೆ ಮಾಡೋಕ್ಕಿಲ್ಲ, ಹೊರಗಡೆಯಿಂದನೇ ಊಟ ತರ್ತಾರೆ. ಏನಿಲ್ಲ, ಸಿಂಪಲಾಗಿ ತನ್ನಿ ಅಂತ ಹೇಳಿದ್ದೀನಿ. ನನಗೆ ಇಡ್ಲಿ ತಿನ್ನಬೇಕು, ತಟ್ಟೆ ಇಡ್ಲಿ ಅಂತ ಅನಿಸ್ತದೆ, ಹಾಗಾಗಿ ತಟ್ಟೆ ಇಡ್ಲಿ. ಅವರಿಗೆಲ್ಲ ಏನಾದ್ರು ರೈಸ್ ಐಟಮ್ ತಗೋತಾರೆ ಅನಿಸುತ್ತೆ. ಸ್ವಲ್ಪನೇ ಸ್ವಲ್ಪ ಸಾಂಬಾರಿದೆ, ಹಾಗಾಗಿ. ಸೊ ಡಿನ್ನರ್ ಬಂದ ಮೇಲೆ ಆಮೇಲೆ ವಿಡಿಯೋನ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಅಡುಗೆ ಮಾಡ್ತಿದ್ಯಾ?
ಅಡುಗೆ ಸಾಂಬಾರು ಮಾಡ್ತಾಳಂತೆ. ಸೊ ಊಟನೂ ಬಂತು. ಊಟ ಬಂದಿಲ್ಲ, ಹಸ್ಬೆಂಡ್ ತಗೊಬಂದರು.
ಬೇಕಾ ನಿಂಗೊಂದೊಂದು?
ಎಕ್ಸೈಟ್ಮೆಂಟ್ ಏನೂ ಇಲ್ಲ.
ಎಂತ ಜಡೆ ನಿಂದು? ಮೋಟಿ ಜಡೆ.
ಅವಳು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾಳಪ್ಪ.
ಸುಮ್ಮನೆ.
ಹೀರೋನಾ ನೀವು? ಅವ್ರ ಮಗಳಿಗೆ ಅವ್ರ ಹೀರೋ ಅಂತೆ. ಊಟ ಬಂದಿದೆ, ಏನಿಲ್ಲ, ಇಡ್ಲಿ ಗೀ ರೈಸ್ ಅಷ್ಟೆ, ತಿನ್ಕೋತೀವಿ. ಅಡುಗೆ ಮಾಡೋ ಕೆಲಸ ಮುಗೀತು ಇಡ್ಲಿ ಜೊತೆ. ಇವತ್ತೇನೋ ಬರ್ತಾನೆ ಫುಲ್ ಡೈಲಾಗ್ ಹೊಡಿತಿದ್ದಾರೆ. ಅವರಿಗೆ ಅವ್ರ ಅಪ್ಪ ಹೀರೋ ಅಂತೆ, ಅವ್ರ ಐಶುಗೆ ಇವ್ರ ಹೀರೋ ಅಂತೆ. ನಿಮಗೆ ಯಾರು ಹೀರೋ ಕಮೆಂಟ್ ಮಾಡಿ, ಓಕೆನಾ? ಊಟ ಎಲ್ಲ ಆದ್ಮೇಲೆ ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತೇನು ವಿಶೇಷ ಏನಿಲ್ಲ, ಐಶುದು ಆಟ ಮುಗೀತಿಲ್ಲ, ಹಾಗಾಗಿ ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಚೆನ್ನಾಗಿ ಮಾತಾಡ್ಕೊಂಡು ಒಳ್ಳೊಳ್ಳೆ ಡೈಲಾಗ್ ಹೇಳ್ಕೊಂಡು ಊಟ ಮಾಡೋಣ ಅಂತ ಬಂದ್ರೆ ಬರೀ ಗೀ ರೈಸು ಇಡ್ಲಿ ಇದೆ. ಅದ್ರದ್ದು ಕಾಂಬಿನೇಷನ್ ಚಟ್ನಿ ಆಗಿರ್ಲಿ ಸಾಂಬಾರ್ ಆಗ್ಲಿ ಏನು ಕೊಟ್ಟಿಲ್ಲ. ಅವ್ರು ಮಿಸ್ ಮಾಡಿದ್ದಾರೆ ಕೊಡೋದು. ಇವರು ಕೂಡ ನೋಡಿಲ್ಲ, ಹಂಗೆ ತಗೊಂಬಂದಿದ್ದಾರೆ ಆಯ್ತಾ. ಇವಾಗ ವಾಪಸ್ ಹೋಗ್ತಾ ಇದೀವಿ ತಗೋಬರಕ್ಕೆ. ಒಂಥರ ಅನ್ಸ್ತಾ ಇತ್ತು, ಯಾಕೆಂದ್ರೆ ಪಾರ್ಸಲ್ ತಗೊಂಡ್ಬಿಟ್ಟು ಒಂದ್ ಅರ್ಧ ಗಂಟೆ ಆಗಿದೆ. ಇವಾಗ ಹೋಗಿ ಕೇಳಿದ್ರೆ ಕೊಡ್ತಾರ ಅಥವಾ ನಮ್ಗೆಲ್ಲಾರು ಬೈದ್ ಬಿಟ್ರೆ ಅಥವಾ ಯಾವ ತರ ಕೇಳೋದು ಅಂತ ಅನ್ಕೊಂಡು ಹೋಗ್ತಾ ಇದ್ವಿ. ಪಾಪ ಅವರು ಏನು ಅನ್ಕೊಂಡಿಲ್ಲ, ನಾವು ರೆಗ್ಯುಲರ್ ಕಸ್ಟಮರ್ ಅಲ್ವಾ, ನಮ್ ಮುಖ ಪರಿಚಯ ಅವ್ರಿಗಿತ್ತು. ಹೌದಾ ಸಾರಿ ಅಂತ ಹೇಳ್ಬಿಟ್ಟು ಸಾಂಬಾರೆಲ್ಲ ಹಾಕೊಟ್ರು. ನೈಟು ಬೈಕಲ್ಲಿ ಹೋಗಕ್ ಯಾರಿಗೆಲ್ಲ ಇಷ್ಟ? ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಐಶು ಸಣ್ಣೋಳು ಅಂತ ನೈಟ್ ರೈಡ್ ಹೋಗೋದು ಕಡಿಮೆ ಆಗಿದೆ. ಇಲ್ಲ ಅಂದ್ರೆ ನಾವು ಯಾವಾಗ್ಲೂ ಸಂಜೆ ಟೈಮ್ ಒಂದ್ ರೌಂಡ್ ಬೆಂಗಳೂರು ಸುತ್ಕೊ ಬರ್ತಾ ಇದ್ವಿ ಅಂತೆಲ್ಲ ಮಾತಾಡ್ಕೊಂಡು ಇವಾಗ ಮನೆಗ್ ಬಂದ್ವಿ. ಒಂದ್ 5 ಮಿನಿಟ್ಸ್ ಅಲ್ಲೆಲ್ಲ ಬಂದ್ವಿ ಆಯ್ತಾ. ಮನೆಗೆ ಹತ್ರನೇ ಇದ್ದಿದ್ದು, ಏನ್ ತೊಂದ್ರೆ ಇಲ್ಲ. ನೋಡಿ ಹಾಕೊಟ್ರು ಪಾಪ. ಐಶುಗೆ ಕಿಡ್ಸೋ ಅಂತ ಹೇಳ್ಬಿಟ್ಟು ಡೈಪರ್, ಇದು ಪ್ರೀಮಿಯಂ ಡೈಪರ್ ಪ್ಯಾಂಟ್ಸ್ ಅಂತ ಇದೆಯಲ್ವಾ, ಇದು ಯಾವಾಗ್ಲೂ ಆಫರ್ ಅಲ್ಲಿ ಇರುತ್ತೆ. ಇದು ನಮ್ಗೆ ಗೊತ್ತಿರ್ಲಿಲ್ಲ, ಮೆಡಿಕಲ್ ಅವರೇ ಹೇಳಿದ್ದು. ನಾವ್ ಯಾವಾಗ್ಲೂ ಮಮ್ಮಿ ಪೋಕೋ ಪ್ಯಾಂಟ್ಸ್ ನ ತಗೋತಾ ಇದ್ವಿ. ಒಂದೆರಡ್ ಸತಿ ತಗೊಂಡಾಗ ಅವರಿಗೆ ನಾವು ರೆಗ್ಯುಲರ್ ಕಸ್ಟಮರ್ ಅಂತ ಗೊತ್ತಾಯ್ತಲ್ಲ, ಅವಾಗ ಹೇಳಿದ್ರು, ಇದ್ ನೋಡಿ ಕಿಡ್ಸು ಅಂತ ಹೇಳ್ಬಿಟ್ಟು ಡೈಪರ್ ಯಾವಾಗ್ಲೂ ಆಫರ್ ಅಲ್ಲಿ ಇರತ್ತೆ, ಟ್ರೈ ಮಾಡೋದಾದ್ರೆ ಟ್ರೈ ಮಾಡಿ ಅಂತ. ನಂಗ್ ಸ್ವಲ್ಪ ಭಯ ಇತ್ತು, ಯಾಕೆಂದ್ರೆ ಒಂದೇ ತರ ಪ್ಯಾಡ್ನ ಇದು ಡೈಪರ್ನ ಯೂಸ್ ಮಾಡಿ ಮಾಡಿ ಒಂದೇ ಸತಿ ಚೇಂಜ್ ಮಾಡಿದ್ರೆ ರ್ಯಾಷಸ್ ಆದ್ರೆ ಅಂತ. ಅದಕ್ಕೆ ಅವರು ಸ್ಮಾಲ್ ಪ್ಯಾಕೆಟ್ ಸಿಗತ್ತೆ, 6 ಪೀಸ್ ಡೈಪರ್ ಇರೋದು ಆ ತರ ಎಲ್ಲ, ಅದನ್ನ ಟ್ರೈ ಮಾಡಿ, ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಸಿದ್ರೆ ದೊಡ್ಡದನ್ನ ತಗೊಳ್ಳಿ ಅಂತ. ನಾವು ಹಾಗೆ ಒಂದು ಸ್ಮಾಲ್ ಪ್ಯಾಕೆಟ್ನ ತಂದು ಯೂಸ್ ಮಾಡಿ ಐಶುಗೆ ಏನು ಪ್ರಾಬ್ಲಮ್ ಆಗ್ಲಿಲ್ಲ. ಆಮೇಲೆ ಈ ತರ ದೊಡ್ಡ ಪ್ಯಾಕೆಟ್ನ ತರ್ತಾ ಇದೀವಿ. 540 ರುಪೀಸ್ದು ಬರೀ 340, 320 ರುಪೀಸಿಗೆ ಸಿಗತ್ತೆ. ಸಾಮಾನ್ಯವಾಗಿ ಇದು ಯಾವಾಗ್ಲೂ ಆಫರ್ ಅಲ್ಲಿ ಇರತ್ತೆ. ಇದ್ರದ್ದೇ ಬಾಡಿ ಲೋಷನ್, ಪೌಡರ್ ಎಲ್ಲ ಸಿಗತ್ತೆ. ನಾನು ಬಾಡಿ ಲೋಷನ್ ಮತ್ತೆ ಡೈಪರ್ನ ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಕ್ಕ ಸಾಫ್ಟ್ ಡೈಪರ್ ಇದು. ಮಮ್ಮಿ ಪೋಕೋ ಪ್ಯಾಂಟ್ಸ್ ಯಾವ ತರ ಬರುತ್ತೆ ಸೇಮ್ ಅದೇ ತರ ಇದೆ.
ಸೊ ನೀವು ಟ್ರೈ ಮಾಡೋದಾದ್ರೆ ಫಸ್ಟ್ ಸ್ಮಾಲ್ ಪ್ಯಾಕೆಟ್ನ ಯೂಸ್ ಮಾಡಿ. ಏನು ಪಾಪುಗೆ ರ್ಯಾಷಸ್ ಆಗ್ಲಿಲ್ಲ ಅಂದ್ರೆ ಈ ತರ ದೊಡ್ಡದು ಆಫರಲ್ಲಿ ಸಿಗುತ್ತೆ, ಅವಾಗ ತಗೋಬೋದು. ಐಶು ಅವ್ರ ಅಜ್ಜ ಅಜ್ಜಿ ಜೊತೆ ಮಾತಾಡ್ತಾ ಇದ್ಲು ವಿಡಿಯೋ ಕಾಲಲ್ಲಿ, ಫುಲ್ ಬ್ಯುಸಿ ಇದ್ಲ. ಅದೇ ಟೈಮಲ್ಲಿ ಊಟ ಮಾಡಿಸಿದ್ರೆ ಅವಳಿಗೆ ಗೊತ್ತಾಗಲ್ಲ, ಬೇಗ ಬೇಗ ಊಟ ಮಾಡಿಸ್ಬೋದು, ಇಲ್ಲ ಅಂದ್ರೆ ಊಟ ಮಾಡ್ಸೋದ್ ಕಷ್ಟ ಅಂತ ಹೇಳ್ಬಿಟ್ಟು ನಾನು ಊಟ ಮಾಡಿಸ್ತಾ ಇದ್ದೆ. ಅವಳು ಈ ಕಡೆಯಿಂದ ಮಾತಾಡ್ತಾ ಇದ್ಲು. ಇವತ್ತಿನ ವ್ಲಾಗ್ ಕೂಡ ಅಷ್ಟೇ, ಅಂದ್ರೆ ಏನು ವಿಶೇಷ ಇರ್ಲಿಲ್ಲ. ಹಾಗಾಗಿ ನೆಕ್ಸ್ಟ್ ಡೇ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟಿಗೆ ಅಂತ ಅಂದ್ಬಿಟ್ಟು ವಾಂಗಿಬಾತ್ನ ಮಾಡ್ತಾ ಇದ್ದೆ. ಏನಿಲ್ಲ, ಎಣ್ಣೆಗೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಈರುಳ್ಳಿ, ಹಸಿ ಬಟಾಣಿ ಹಾಗೆ ಕರಿಬೇವು ಹಾಕಿ ಫ್ರೈ ಮಾಡ್ಕೊಂಡಿದ್ದೆ. ಇವಾಗ ಬದನೆಕಾಯಿ ಏನಿದೆ ಒಂದು 3-4 ತಗೊಂಡಿದ್ದೆ, ಅದನ್ನ ಹಾಕ್ತಾ ಇದ್ದೀನಿ. ಸ್ಮಾಲ್ ಸ್ಮಾಲ್ ಆಗಿ ಕಟ್ ಮಾಡ್ಕೊಂಡಿದ್ದೆ. ಈ ತರ ಫ್ರೈ ಮಾಡೋಕ್ಕಿಂತ ಮುಚ್ಚಿಟ್ಟು ಬೇಯಿಸಿದ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅಂತ ಅನ್ಕೊಂಡು ಲೋ ಫ್ಲೇಮ್ ಅಲ್ಲಿ ಈ ತರ ಮುಚ್ಚಿಟ್ಟು ಬೇಯಿಸ್ಕೊಂಡೆ 5 ಮಿನಿಟ್ಸ್ ಅಲ್ಲಿ. ಜೋಶಲ್ಲಿ ಡೈಲಿ ವ್ಲಾಗ್ನ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ವಿಡಿಯೋ ಆಂಗಲ್ ನೋಡಿ ಏನ್ ಸಾಕಾದಾಗಿ ಇಟ್ಕೊಂಡಿದ್ದೀನಲ್ಲ. ಸೊ ನನ್ ತಲೆನೇ ಇಲ್ಲ, ತಲೆ ಇದೆ ಬಟ್ ವಿಡಿಯೋದಲ್ಲಿ ಕಾಣ್ದೇ ಇರೋ ತರ ವಿಡಿಯೋ ಸೆಟ್ ಮಾಡ್ಕೊಂಡಿದ್ದೀನಿ. ಇದೇ ನನ್ನ ಟ್ಯಾಲೆಂಟ್ ಅಂತ ಹೇಳ್ಬೋದು. ಯಾವಾಗ್ಲೂ ಹಿಂಗೆ ಆಗತ್ತಾಯ್ತಾ, ಈ ತರ ವಿಡಿಯೋ ಮಾಡ್ಕೋತೀನ, ಇದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದ್ ಹೆಂಗೆ ಅಂತ ಒಂದಿನ ಯೋಚನೆ ಮಾಡ್ತೀನಿ, ಇದನ್ನ ಅಪ್ಲೋಡ್ ಮಾಡ್ಬೇಕಾ ಅಂತ ಇನ್ನೊಂದಿನ ಯೋಚನೆ ಮಾಡ್ತೀನಿ. ಸೊ ಮತ್ತೆ ಇನ್ನಾಲ್ಕು ದಿನ ಇಂಟ್ರೆಸ್ಟೇ ಹೋಗುತ್ತೆ ನಂಗೆ, ಆಂಗಲ್ ಇಟ್ಕೊಳಕ್ ಬರಲ್ಲ, ಈ ವಿಡಿಯೋನೂ ಬೇಡ ಏನೂ ಬೇಡ ಅಂತ ಅನ್ಕೋತೀನಿ. ಹಿಂಗೆ ಆಗಿ ವಾರಕ್ಕೊಂದ್ ವಿಡಿಯೋ ಹಾಕೋದ್ ನಾನು. ಸೊ ಇವಾಗ ಆ ಕತೆ ಬಿಟ್ಬಿಟ್ಟು ಬದ್ನೆಕಾಯಿಗೆ ಬಂದ್ರೆ, ಅಂದ್ರೆ ವಾಂಗಿಬಾತ್ ರೆಸಿಪಿಗೆ ಬಂದ್ರೆ, ಬದ್ನೆಕಾಯಿ ಚೆನ್ನಾಗ್ ಸಾಫ್ಟ್ ಆಗಿತ್ತು. ಇವಾಗ ಹುಣಸೆ ಹುಳಿ ರಸ ಮತ್ತೆ ಕೊಬ್ಬರಿನ ನಾನು ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಹಸಿ ತೆಂಗಿನಕಾಯಿ ತುರಿನೂ ಯೂಸ್ ಮಾಡ್ಬೋದು. ಅದ್ರ ಜೊತೆ ಬಿಸಿಬೇಳೆ ಬಾತ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ ಆಯ್ತಾ. ವಾಂಗಿಬಾತ್ ಪೌಡರೇ ಬೇಕು ಅಂತಿಲ್ಲ, ಎಮರ್ಜೆನ್ಸಿ ಇದ್ರೆ ಬಿಸಿಬೇಳೆ ಬಾತ್ ಪೌಡರ್ ಇದ್ರೂ ಹಾಕ್ಬೋದು, ಇಲ್ಲ ಸಾರಿನ ಪುಡಿ ಇದ್ರೂ ಹಾಕ್ಬೋದು. ಏನ್ ಜಾಸ್ತಿ ಟೇಸ್ಟಲ್ಲಿ ಏನು ವ್ಯತ್ಯಾಸ ಬರಲ್ಲ,
ಎಲ್ಲ ಪೌಡರ್ಸಿಗೂ ಸ್ವಲ್ಪ ಸೇಮ್
ಇಂಗ್ರೀಡಿಯೆಂಟೇ ಯೂಸ್ ಮಾಡ್ತೀವಲ್ಲ ಹಾಗಾಗಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಬೆಲ್ಲನ ಹಾಕ್ತಾ ಇದೀನಿ. ಬೆಲ್ಲ ಮಿಸ್ ಮಾಡಬೇಡಿ, ಹುಳಿ, ಬೆಲ್ಲ, ಖಾರ ಎಲ್ಲದೂ ಚೆನ್ನಾಗಿರ್ಬೇಕು. ಇವಾಗ ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರ್ನ ಹಾಕಿ ಅದು ಒಳ್ಳೆ ಗೊಜ್ಜು ಥರ ಆಗ್ಬೇಕು, ಅಲ್ಲಿ ತನಕ ಬೇಯಿಸ್ಕೋಬೇಕಾಗತ್ತೆ. ಇದ್ರ ಮಧ್ಯ ನಾನು ಅರ್ಶಿನ ಹಾಕೋದ್ ಕೂಡ ಮರ್ತಿದ್ದೆ, ಹಾಗಾಗಿ ಸ್ವಲ್ಪ ಅರ್ಶಿನ ಹಾಕಿದ್ರೆ ಚೆನ್ನಾಗ್ ಕಲರ್ ಬರುತ್ತೆ ಅಷ್ಟೇ, ಅದು ಹಾಕ್ಲೇಬೇಕಂತೇನಿಲ್ಲ, ಚೆನ್ನಾಗ್ ಕಲರ್ ಬರುತ್ತೆ. ಇವಾಗ ಬೇಯಕ್ಕೆ ಬಿಡೋಣ. ಸೊ ಅಷ್ಟೊತ್ತಿಗೆ ನಮ್ಮ ಐಶು ಕೂಡ ಎದ್ದಾಯ್ತು. ಮುಂದೆ ಏನಾಗುತ್ತೆ ನೀವೇ ನೋಡಿ.
ಮಾಡಬಾರ್ದಾ? ಯಾಕೆ? ಆ?
ಅಯ್ಯೋ, ಅವಳನ್ನ ಸಮಾಧಾನ ಮಾಡಿ ಆಮೇಲೆ ವಿಡಿಯೋ ಮಾಡ್ತೀನಿ ಬಾ ಅಮ್ಮ. ಐಶು ಫ್ರೆಶ್ ಅಪ್ ಆಗಿ ಈಗ ವೆಜಿಟೇಬಲ್ಸ್ ಜೊತೆ ಆಟ ಆಡ್ತಾಳೆ ಅಲ್ವಾ? ಹಾಂ ಹಾಂ, ಈ ಕಡೆ ಇಡ್ಲಾ? ಬರ್ರಿ. ಮೂಲಂಗಿ, ರ್ಯಾಡಿಶ್. ಸೊ ನಾನು ಇನ್ನೂ ಹಾಲು ಕುಡಿಬೇಕು, ಅವಳಿಗೂ ಕೊಟ್ಟಿದ್ದೀನಿ. ಬನ್ನಿ ವಾಂಗಿಬಾತ್ ಕತೆ. ಒಂಥರ ಗಡಿಬಿಡಿ ಗಡಿಬಿಡಿ ಆಗುತ್ತೆ ನೋಡಿ. ಇಷ್ಟು ಸಾಫ್ಟಾಗಿ ಬಂದರೆ ಸಾಕು. ಇದಕ್ಕೆ ಇವಾಗ ಆ ಅನ್ನನ ಮಿಕ್ಸ್ ಮಾಡೋದು, ಉಪ್ಪು ಬೇಕಾದರೆ ಹಾಕ್ಕೊಳ್ಳೋದು ಅಷ್ಟೆ. ಸೊ ಎಲ್ಲ ರೆಡಿ ಮಾಡಿ ಆಮೇಲೆ ಸಿಗ್ತೀನಿ. ಏನಮ್ಮ ಕಳ್ಕೊ, ಹಾಲು ಕುಡಿ, ಹಾಲು. ಏನು ಏನು ಚಿನ್ನಿ?
ನನಗೆ ಏನ್ ಬೇಕು?
ಹ್ಞೂ
ಬೇಕು ಅಮ್ಮ.
ಸರಿ ಕೂತ್ಕೋ.
ಉಲ್ಟಾ ಕೂತಿನ
ಹ್ಞೂ
ಈಗ.
ಹಂಗೆ ಕೂತ್ಕೋ. ಹ್ಞೂ
ಐಶುಗೆ ಸ್ವಲ್ಪ ಆಟ ಆಡಕ್ಕೆ ಅಂತ ಕೊಟ್ಬಿಟ್ಟು ಇವಾಗ ವಾಂಗಿಬಾತನ್ನ ಮಿಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಾಂಗಿಬಾತ್ ಇಷ್ಟ? ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತಾ. ಪ್ರೆಗ್ನೆನ್ಸಲ್ಲಿ ಬದ್ನೆಕಾಯಿ ಎಲ್ಲ ತಿನ್ಬಾರ್ದು ಅಂತಾರಲ್ಲ, ಅವಾಗ ಸಿಕ್ಕಾಪಟ್ಟೆ ಕ್ರೇವಿಂಗ್ಸ್ ಆಗಿ ಒಂದ್ಸತಿ ಹತ್ತು ಕರ್ದು ನಮ್ ದೊಡ್ಡಮ್ಮನ ಹತ್ರ ಮಾಡಿಸ್ಕೊಂಡ್ ತಿಂದಿದ್ದೆ. ಬರೀ ಒಂದು ಸ್ಪೂನ್ ಅಷ್ಟು ತಿನ್ನಕ್ ಕೊಟ್ಟಿದ್ರು ಅಷ್ಟೇ. ಯಾಕೆಂದ್ರೆ ಪ್ರೆಗ್ನೆಂಟ್ ಲೇಡಿಗಳು ಯಾರು ಬದ್ನೆಕಾಯಿ ತಿನ್ಬಾರ್ದು ಅಂತ, ಬಟ್ ಕ್ರೇವಿಂಗ್ಸ್ ಆದಾಗ ಬಿಡಬಾರ್ದು, ತಿನ್ಬಿಡ್ಬೇಕು. ಹಾಗಾಗಿ ಒಂದ್ ಸ್ಪೂನ್ ತಿಂದಿದ್ದೆ. ಸೊ ಇದನ್ನ ಸಡನ್ ಆಗಿ ನಾನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದು. ನೀ ಮೊಬೈಲ್ ನೋಡ್ಬೇಕಾದ್ರೆ ಸಿಹಿಕಹಿ ಚಂದ್ರು ಅವ್ರದ್ದು ಯೂಟ್ಯೂಬ್ ಚಾನಲ್ ಅಲ್ಲಿ ವಾಂಗಿಬಾತ್ ರೆಸಿಪಿನ ಶೇರ್ ಮಾಡಿದ್ರು ಅವ್ರ ಸ್ಟೈಲ್ ಅಲ್ಲಿ. ಬಟ್ ಇದು ನನ್ ಸ್ಟೈಲ್ ವಾಂಗಿಬಾತ್. ಅವರು ರೆಸಿಪಿ ಶೇರ್ ಮಾಡೋದಾಗ್ಲಿ, ಅದನ್ನ ಎಕ್ಸ್ಪ್ಲನೇಷನ್ ಮಾಡೋದು, ಟೇಸ್ಟ್ ನೋಡಿದ್ಮೇಲೆ ಆ ವಾಂಗಿಬಾತ್ ಯಾವ ತರ ಇದೆ ಅಂತ ಹೇಳೋ ರೀತಿ ನೋಡೆ ನನ್ ಬಾಯಲ್ಲಿ ನೀರ್ ಬಂದು ನೆಕ್ಸ್ಟ್ ಡೇ ಅಂದ್ರೆ ನಾಳೆನೆ ವಾಂಗಿಬಾತ್ ಮಾಡ್ಕೊಂಡ್ ತಿನ್ಬಿಡ್ಬೇಕು ಅಂತ ಹೇಳಿ ಇವತ್ತು ನಾನ್ ಮಾಡಿದೀನಿ.
ಮಮ್ಮಿ
ವಿಡಿಯೋ ಮಾಡಬಾರ್ದು ಯಾಕೆ? ನಿನ್ನ ಜೊತೆನೇ ಇರಬೇಕಾ ನಾನು? ಹ್ಞೂ. ಸೊ ವಾಂಗಿಬಾತ್ ರೆಡಿ. ವಿಡಿಯೋ ಮಾಡಬಾರ್ದಂತೆ, ಅವಳ ಜೊತೆ ಇರಬೇಕಂತೆ. ಸೊ ಇವಾಗ ಬ್ರೇಕ್ಫಾಸ್ಟ್ ತಿನ್ನೋಣ.
ಸ್ವಲ್ಪ ಅನ್ನ ಉಳಿದಿದೆ, ಮಧ್ಯಾಹ್ನಕ್ಕಾಗತ್ತೆ. ಸೊ ಮುಚ್ಚಿಡೋಣ ಬನ್ನಿ. ತಿಳಿಯಬೇಕು ನಿನ್ನ ಕೂದಲೇ ನಿಂಗೆ. ಕೂದಲು ಬಾಚಕ್ಕಂತೂ ಬಿಡೋದೇ ಇಲ್ಲ. ಏನಾದರೂ ಮಂಗನ್ ಮಾಡಿ ಕೂದಲು ಬಾಚಬೇಕಷ್ಟೇ. ಸೊ ಬೆಳಗ್ಗೆ ಅಂತೂ ಬಾಚಕ್ಕಾಗೋದೇ ಇಲ್ಲ. ಸ್ವಲ್ಪ ಒಂದು 10 ಗಂಟೆ ಮೇಲೆ
ದೀಪ ತೆಗಿ.
ಡೈಪರ್ ತೆಗಿಬೇಕಾ? ಸರಿ.
ಪ್ಯಾಂಟ್ ತೆಗಿಬೇಡ.
ಪ್ಯಾಂಟ್ ತೆಗಿದೆ ಹೆಂಗೆ ಡೈಪರ್ ತೆಗಿಲಿ?
ತೆಗಿಬೇಡ.
ಓಕೆ, ಬಾಯ್ ಏನು?
ಇಲ್ಲ.
ಬಾಯ್.
ಇಲ್ಲ, ನಾನು ಹೇಳಲ್ಲ ನಿನ್ಗೆ.
ನೀನು ಬ್ಯಾಡ್ ಗರ್ಲ್ ಅಲ್ಲ? ಬ್ಯಾಡ್ ಗರ್ಲ ನೀನು? ಅದಕ್ಕೆ ಬಾಯ್ ಹೇಳಲ್ಲ. ಅಯ್ ಅಯ್, ಎಂಥದ್ದು?
ವಾಂಗಿಬಾತ್ ಫೈನಲ್ ಆಗಿ ರೆಡಿ ಆಗಿದೆ. ಇವಾಗ ತಿನ್ನೋದೊಂದೇ ಬಾಕಿ. ಹೆಂಗಿದ್ರು ಇದು ಸಖತ್ತಾಗೇ ಇರತ್ತೆ ನನಗೆ, ನಂಗಂತೂ ತುಂಬಾ ಇಷ್ಟ. ಐಶುಗೆ ಇದ್ರಲ್ಲಿ ಬದನೆಕಾಯಿ ಮತ್ತೆ ಹಸಿ ಬಟಾಣಿ ತಿನ್ನಲ್ಲ ಆಯ್ತಾ, ಸೇಮ್ ಅವ್ರ ಅಪ್ಪನ ತರಾನೇ. ಹಾಗಾಗಿ ನಮ್ಮನೇಲಿ ವಾಂಗಿಬಾತ್ ಆಗಿರ್ಬೋದು ಅಥವಾ ಉಪ್ಪಿಟ್ಟು ಇದೆಲ್ಲ ತುಂಬಾ ರೇರ್. ನಾನು ಒಬ್ಳೇ ಬ್ರೇಕ್ಫಾಸ್ಟ್ ಮಾಡೋದು ಅಂತಿದ್ದಾಗ ಮಾತ್ರ ಈ ತರ ರೆಸಿಪಿನ ನಾನು ಮಾಡ್ಕೊಂಡು ತಿಂತೀನಿ. ಅವ್ರ ಅಪ್ಪ ಮಗಳು ಇಬ್ರು ತಿನ್ನಲ್ಲ, ಬಟ್ ಇವಳು ಬರೀ ರೈಸ್ ಒಂದ್ ತಿಂತಾಳೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ನಿಲ್ಸೋಣ ಅಂತ ಅನ್ಕೊಂಡು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.